ಸರ್, ಇತ್ತೀಚಿನ ದಿನಗಳಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ರೀತಿಯಾಗಿ ಸಾರ್ವಜನಿಕವಾಗಿ ನಿಂದನೆ ಮಾಡುವಂಥದ್ದೆಲ್ಲ ಆಗತ್ತೆ, ಅಪಪ್ರಚಾರ ಮಾಡುವಂಥದ್ದಾಗತ್ತೆ. ಏನು ಈಗ ಮಹೇಶ್ ಶೆಟ್ಟಿ ತಿಮ್ಮರೋಡಿಯವರು ಕೂಡ ಇವತ್ತು ಅರೆಸ್ಟ್ ಕೂಡ ಆಗಿದ್ದಾರೆ. ಏನೆಲ್ಲ ಸೆಕ್ಷನ್ಗಳು, ಏನೆಲ್ಲ ಶಿಕ್ಷೆಗಳು ಆಗುತ್ತೆ ಅನ್ನುವಂಥದ್ದು, ಈ ರೀತಿಯಾದಂತಹ ಚಟುವಟಿಕೆಗಳು ಈ ರೀತಿಯಾಗಿ ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋನ ಹರಿಬಿಟ್ರೆ ಏನೆಲ್ಲ ಶಿಕ್ಷೆಗೆ ಒಳಗಾಗ್ತಾರೆ ಅಂತ?
ಅಲ್ಲ, ಈಗೇನಾಗಿದೆ, ಪಬ್ಲಿಕ್ಕಲ್ಲಿ ಯಾರೂ ಕೂಡ ಕೆಟ್ಟದಾಗಿ ಅಪಪ್ರಚಾರ ಮಾಡಿರ್ತಕ್ಕಂಥದ್ದಾಗಲಿ, ಒಬ್ಬನ ಅವಹೇಳನ ಮಾಡತಕ್ಕಂಥದ್ದಾಗಲಿ, ಅವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಕ್ಕಂಥದ್ದಾಗಲಿ ತಪ್ಪು. ಅದನ್ನ ಯಾರೂ ಸಪೋರ್ಟ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆ ಥರ ರೀತಿ ಏನಾದರೂ ಆಗಿದ್ದರೆ, ಯಾರಾದರೂ ಹರ್ಟ್ ಆಗಿದ್ದರೆ, ಆ ರೀತಿ ತಪ್ಪನ್ನು ಮಾಡಿದರೆ ಅವ್ರನ್ನ 196 ಸಬ್ ಕ್ಲಾಸ್ 1 ಕೆಳಗಡೆ BNS 1 ಕೆಳಗಡೆ ಆ್ಯಕ್ಷನ್ ತಗೋತಾರೆ, ಅದರೇನು ಡೌಟ್ ಇಲ್ಲ. ಮತ್ತು ಜೊತೆಗೆ ಇನ್ನೊಂದು 351, 352, 353 ಈ ಮೂರೂ ಸೆಕ್ಷನ್ ಹೊಸ ಹೊಸ ಕಾಯ್ದೆ ಪ್ರಕಾರ BNS act ಕೆಳಗಡೆ ಕಾನೂನು ಕ್ರಮ ಕೈಗೊಳ್ಬೋದು. ಆ ರೀತಿ ಸ್ಟೇಟ್ಮೆಂಟನ್ನು ಮಾಡಿದ್ದಾರೆ. ಆದರೆ ಇಲ್ಲಿ ಗಮನಿಸಬೇಕಾದಂಥ ಗಂಭೀರವಾದ ವಿಷಯ ಏನಪ್ಪ ಅಂತಂದರೆ, ಯಾರಿಗೆ ಹರ್ಟ್ ಆಗಿರ್ತದೆ, ಯಾರಿಗೆ ತೊಂದರೆ ಆಗಿರ್ತದೆ, ಆ ವ್ಯಕ್ತಿ ಸ್ವತಃ ಪೊಲೀಸ್ ಠಾಣೆಗೆ ಬಂದು ದೂರನ್ನು ದಾಖಲು ಮಾಡಬೇಕು. ಯಾರೋ ವ್ಯಕ್ತಿಯ ಪರವಾಗಿ ಯಾರೋ ವ್ಯಕ್ತಿ ಬಂದು ಕಂಪ್ಲೇಂಟ್ನ ದೂರನ್ನ ದಾಖಲು ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಆದರೆ ಇಲ್ಲಿ ನೀವು ಹೇಳ್ತಾ ಇದ್ರಿ BL Santosh ಅವರ ಪರವಾಗಿ ಯಾರೋ ಬಂದು ದೂರನ್ನು ದಾಖಲು ಮಾಡ್ತಾರೆ, ಆ ದೂರಿನ ಮೇಲೆ FIR ಮಾಡ್ತಾರೆ, ಅದ್ರ ಮೇಲೆ ಕ್ರಮ ಕೈಗೊಳ್ತಾರೆ ಅಂದರೆ ಇದನ್ನು ಒಪ್ಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲೋ ಒಂದು ಕಡೆ ಕಾನೂನನ್ನ ತಪ್ಪು ಮಾಡಿದ್ದಾರೆ, ತಪ್ಪು FIR ಮಾಡಿದ್ದಾರೆ ಅಂದರೆ ನನ್ನ ಭಾವನೆ. ಯಾಕೆ ಅಂತಂದರೆ ಯಾರಿಗೆ ಹರ್ಟ್ ಆಗಿರ್ತದೆ, ಯಾರಿಗೆ ನೋವಾಗಿರುತ್ತೆ, ಅವ್ರು ಬಂದು ಕಂಪ್ಲೇಂಟ್ ಮಾಡಬೇಕು. Let them file the complaint. ಆಮೇಲೆ ಅಲಿಗೇಷನ್ ಏನಂತ ಆಗಿರ್ತಕ್ಕಂಥದ್ದು, ನಿಮಗೆ ಮದುವೆ ಆಗಿದೆ, ಮಕ್ಕಳಿದ್ದಾರೆ ಅನ್ನೋ ಆಪಾದನೆಯನ್ನು ತಿಮರೋಡಿಯವರು BL Santosh ಅವ್ರ ಮೇಲೆ ಮಾಡಿದ್ದಾರೆ. ಅದು ನಿಜಾನಾ ಇಲ್ವಾ ಅನ್ನೋದು ಕೂಡ ತನಿಖೆ ಆಗಬೇಕು. ಆದರೆ ಇಲ್ಲಿ ಬೇರೆ ಇದು ಈ ಥರ ಆಪಾದನೆಗಳು ಯಾರ್ಯಾರ ಮೇಲೆ ಎಷ್ಟು ಜನ ಮೇಲೆ ಆಗಿಲ್ಲ? ರಾಜಕಾರಣದಲ್ಲಿ ಇವತ್ತಿಗೆ ಎಂತೆಂಥ ಆಪಾದನೆಗಳಾಗಿಲ್ಲ. ಇವತ್ತು ಪ್ರಧಾನಮಂತ್ರಿ ಹಿಡ್ಕೊಂಡು ಒಬ್ಬ ಗ್ರಾಮ ಪಂಚಾಯತ್ ಸದಸ್ಯನವರೆಗೆ ರಾಜಕಾರಣದಲ್ಲಿ ಒಬ್ಬರ ಮೇಲೆ ಒಬ್ಬರು ಆರೋಪ ಮಾಡ್ತಾ ಇರ್ತಕ್ಕಂಥ ನಾವು ನೋಡ್ತಾ ಇದ್ದೀವಿ, ಪ್ರತಿನಿತ್ಯ ನೋಡ್ತಾ ಇರ್ತೀವಿ ಹೇಳಿಕೆಗಳನ್ನು ಕೊಟ್ಟಿರ್ತಕ್ಕಂಥದ್ದು. ಆದರೆ ಹೇಳಿಕೆ ಹೊರತು ಅದೇನು ಡೆಫಮೇಟ್ರಿ ವರ್ಡ್ ಅಲ್ಲ. ಯಾವ ಕಾರಣದಿಂದ ಯಾರ ಒತ್ತಾಯದ ಮೇಲೆ ಈ ಕ್ರಮವನ್ನು ಜರುಗಿಸಿದರೆ ನನಗೆ ಗೊತ್ತಿಲ್ಲ. ಆದರೆ ನೀವು ಅಟ್ the same time ಒಬ್ಬ ಪುನೀತ್ ಕೆರೆಹಳ್ಳಿ ಅಂತ ವ್ಯಕ್ತಿ ಈ ರಾಜ್ಯದ ಒಬ್ಬ CM ಅನ್ನು ಉದ್ದೇಶಿಸಿ ಏ ಸಿದ್ದರಾಮಯ್ಯ ಅಂತ ಏಕವಚನದಲ್ಲಿ ಪದಪ್ರಯೋಗ ಮಾಡಿ ನಾನು ನೀವು ಸುಮ್ಮನೆ ಬಿಡೋಲ್ಲ ಅನ್ನೋ ಮಟ್ಟಕ್ಕೆ ಮಾತಾಡ್ತಾರೆ. ಅವತ್ತು ಕೂಡ ಈ ಪೊಲೀಸ್ ಇಲಾಖೆ ಕೈ ಕಟ್ಟಿಕೊಳ್ತಿತ್ತು. ಇನ್ನೊಬ್ಬರು ಪವರ್ ಟಿವಿಯ ಮುಖ್ಯಸ್ಥರು ಈ ರಾಜ್ಯದ ಮಾಜಿ ಪ್ರಧಾನಮಂತ್ರಿಗಳ ಬಗ್ಗೆ, ಮಾಜಿ ಮುಖ್ಯಮಂತ್ರಿಗಳ ಬಗ್ಗೆ ಅತ್ಯಂತ ಕೆಟ್ಟ ಪದಗಳಲ್ಲಿ ಹಗುರವಾಗಿ ಮಾತಾಡಿದ್ರು. ಮತ್ತು ಇನ್ನೂ ಕೆಲವರು ಇದೇ ಹೋರಾಟಗಾರರ, ಸೌಜನ್ಯ ಪರದ ಹೋರಾಟಗಾರರನ್ನು ಕುರಿತು ಅವರು ಸೊಂಟದ ಕೆಳಗಡೆ ಭಾಷೆಯನ್ನು ಉಪಯೋಗಿಸಿ ಇವತ್ತು ಮಾತಾಡ್ತಾ ಇದ್ದಾರೆ. ಇದು ಎಷ್ಟು ಮಟ್ಟಿಗೆ ಸತ್ಯ? ಅದನ್ನ ಹೆಂಗೆ ಸಹಿಸ್ಕೊ? ಇವತ್ತು ಮಾಧ್ಯಮನ ನೋಡೋಕ್ಕಾಗತ್ತೆ ಕೂತ್ಕೊಂಡು ಆ ಚಾನಲ್ನ? ಅಂತ ಒಂದು ಸಂದಿಗ್ಧ ಪರಿಸ್ಥಿತಿ ನಾವು ಇರಬೇಕಾದ್ರೆ ಅವ್ರ ಮೇಲೆ ಕ್ರಮ ಆಗಬೇಕಲ್ಲ.
ನಾನು ಕೇಳ್ತಕ್ಕಂಥದ್ದು ಕ್ರಮವೂ ಕೂಡ ಎಲ್ಲರ ವಿರುದ್ಧ ಆಗಲಿ, ಎಲ್ಲ ಸರಿಸಮಾನವಾಗಿರಲಿ. ಒಬ್ಬರಿಗೆ ಒಂಥರ ಒಬ್ಬರಿಗೆ ಒಂಥರ ಆಗೋದು ಬೇಡ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.